ಎರೆಹುಳುವಿನಿಂದ ನಮಗೆ ಸಿಗುವಂತಹ ಲಿಕ್ವಿಡೇ ಎರೆಜಲ. ಎರೆಹುಳುವಿನ ಗೊಬ್ಬರವನ್ನು ಅಂದರೆ ವರ್ಮಿ ಕಾಂಪೋಸ್ಟನ್ನು ಆಚೆ ದುಡ್ಡು ಕೊಟ್ಟಾದರೂ ಪಡ್ಕೊಳ್ಬಹುದು, ಸಿಗತ್ತೆ. ಆದರೆ ಎರೆಜಲ ಆಚೆ ಸುಲಭದಲ್ಲಿ ಸಿಗೋದಿಲ್ಲ. ಇದನ್ನು ತುಂಬ ಈಸಿಯಾಗಿ, ಫ್ರೀಯಾಗಿ, ಕಡಿಮೆ ಖರ್ಚಿನಲ್ಲಿ, ಸಾರಿ ಖರ್ಚೇ ಇಲ್ಲದೇನೆ ಮನೆಯಲ್ಲೇ ತಯಾರು ಮಾಡ್ಕೊಳ್ಬಹುದು. ಈ ತಯಾರು ಮಾಡೋ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿಯ ಸ್ಮೆಲ್ ಆಗಲಿ, ಹುಳಗಳಾಗಲಿ, ಯಾವ ಕಾಟವೂ ಇಲ್ಲದೇನೆ ಕಡಿಮೆ ಸ್ಥಳದಲ್ಲಿ ಸಹ ಈ ಎರೆಹುಳದ ಲಿಕ್ವಿಡನ್ನು ತಯಾರು ಮಾಡ್ಕೊಳ್ಬಹುದು. ಇದನ್ನು ನೀವು ನಿಮ್ಮ ಹೂ ಬಿಡುವ ಗಿಡಗಳು, ತರಕಾರಿ ಸೊಪ್ಪಿನ ಗಿಡಗಳಿಗೆ ತುಂಬ ಈಸಿಯಾಗಿ ಬಳಸಬಹುದು. ಇದು NPK rich ಆಗಿರುತ್ತೆ. ಹೇಗೆ organic ಕಾಂಪೋಸ್ಟಲ್ಲಿ ಎರೆಹುಳು ಗೊಬ್ಬರ ಅಂದರೆ vermicompost ಫೇಮಸ್ ಇದೆಯೋ ಹಾಗೆ ಈ ಎರೆಜಲ ಕೂಡ ವರ್ಕ್ ಮಾಡುತ್ತೆ. ಎರೆಹುಳುವಿನಿಂದ ಸಿಗುವಂತಹ ಈ ಲಿಕ್ವಿಡೇ ಎರೆಜಲ. ನಮಸ್ತೆ ಫ್ರೆಂಡ್ಸ್, ನಾನು ಕೀರ್ತಿ ಚೇತನ್. ನೀವು ನೋಡ್ತಾ ಇದ್ದೀರಾ Keerthi Chethan in Kannada. Friends, ತುಂಬ ವಿಡಿಯೋಗಳಲ್ಲಿ ನಿಮಗೆ ನಾನು ಲಿಕ್ವಿಡ್ ಫರ್ಟಿಲೈಸರ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಈ ಸಲ ಈ ಹಿಂದಿನ ವಿಡಿಯೋದಲ್ಲಿ ಕಿಚನ್ ಕಾಂಪೋಸ್ಟನ್ನು ಹೇಗೆ ತಯಾರಿಸಬೇಕು ಅನ್ನೋದನ್ನು ನಿಮಗೆ ತೋರಿಸಿದ್ದೀನಿ. ಕಿಚನ್ ಕಾಂಪೋಸ್ಟ್ ರೆಡಿ ಮಾಡುವಾಗ 2-3 ವಿಧಾನಗಳಿದೆ. ಒಂದು ಬಕೆಟಲ್ಲಿ ತಯಾರಿಸ್ಬೋದು, ಇನ್ನೊಂದು ನಾನೊಂದು ನೀರಿನ ಕ್ಯಾನಲ್ಲಿ ತಯಾರಿಸಿದ್ದೀನಿ. ಈ ಸಲ ಏನು ಮಾಡಿದ್ದೆ ಅಂತಂದರೆ, ಆ ನೀರಿನ ಕ್ಯಾನಲ್ಲಿ ತಯಾರಿಸಿದಂತಹ ಕಿಚನ್ ಕಾಂಪೋಸ್ಟಲ್ಲಿ ನಾನು ಎರೆಹುಳಗಳನ್ನು ಆ್ಯಡ್ ಮಾಡಿದ್ದೆ. ಸೊ ಅಲ್ಲಿ ಕಾಂಪೋಸ್ಟ್ ಕೂಡ ತುಂಬ ಬೇಗ ಆಗ್ತಾ ಇದೆ. ಆಲ್ಮೋಸ್ಟ್ 1 to 1.5 ಮಂತಲ್ಲೇ ಕಾಂಪೋಸ್ಟ್ ರೆಡಿ ಆಗ್ತಾ ಇದೆ. ಅದ್ರ ಜೊತೆಗೆ ನಮಗೆ ತುಂಬ ಮುಖ್ಯವಾಗಿ ಅಂತ ಅಂದರೆ ಲಿಕ್ವಿಡ್ ಬ್ಲ್ಯಾಕ್ ಗೋಲ್ಡ್ ಅಂತಲೇ ಕರೆಯಲ್ಪಡೋ ಈ ಎರೆಜಲ ನಮಗೆ ಸಿಗ್ತಾ ಇದೆ. ಸೊ ಈ ಎರೆಜಲವನ್ನು ಹೇಗೆ ತಯಾರು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ನಾನು ಹೇಗೆ ಆ ಕಾಂಪೋಸ್ಟ್ ಬಿನ್ನನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ನಾನು ಈ ವಿಡಿಯೋದ ಕೊನೆಯಲ್ಲಿ ಆ ವಿಡಿಯೋದ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ಆ ವಿಡಿಯೋವನ್ನು ಕೊಟ್ಟಿರ್ತೀನಿ. ಅದನ್ನು ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಫಾಸ್ಟಾಗಿ ನಾನಿಲ್ಲಿ ತಿಳಿಸ್ಬೇಕು ಅಂತಂದರೆ ನೋಡಿ, ನಾನು ಈ ರೀತಿಯ ಒಂದು ನೀರಿನ ಕ್ಯಾನನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಕಿಚನೆಲ್ಲ ಇರುವಂತಹ ಹಸಿ ಕಸವನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಗೊಬ್ಬರ, ಹಳೆ ಗೊಬ್ಬರ ಅಂದರೆ ಅದು vermicompost ಆಗಿದ್ದರೆ ತುಂಬ ಒಳ್ಳೆಯದು. ಯಾಕೆಂದರೆ ಅದರಲ್ಲಿ ಎರೆಹುಳದ ಮೊಟ್ಟೆಗಳಿರುತ್ತೆ. ಸೊ ಎರೆಹುಳಗಳು ಜಾಸ್ತಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಒಂದು ಸರಿ ನೀವೊಂದು ಅರ್ಧ kgಯಷ್ಟು ವರ್ಮಿ ಕಂಪೋಸ್ಟನ್ನು ತೊಗೊಂಡ್ರೆ, ಅಂದರೆ ಎರೆಹುಳ ಗೊಬ್ಬರವನ್ನು ತೊಗೊಂಡ್ರೆ, ನಾವು ಇನ್ನು ನೆಕ್ಸ್ಟ್ ಎರೆಹುಳ ಗೊಬ್ಬರವನ್ನು ಪರ್ಚೇಸ್ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಅಷ್ಟು ಎರೆಹುಳ ಗೊಬ್ಬರವನ್ನು ನಾವೇ ಮನೆಯಲ್ಲಿ ತಯಾರಿಸ್ಕೋಬಹುದು. ಜೊತೆಗೆ ಈ ಎರೆಹುಳದ ಜಲವನ್ನು, ಅಂದರೆ ಎರೆಜಲವನ್ನು ಸಹ ತಯಾರು ಮಾಡ್ಕೊಳ್ಬಹುದು. ಇದಿಷ್ಟು ಮತ್ತು ಮಣ್ಣು ಇಷ್ಟಿದ್ರೆ ಸಾಕು. ನಾವು ಈ ಒಂದು ಗೊಬ್ಬರವನ್ನು ತಯಾರು ಮಾಡ್ಕೊಳ್ಬಹುದು. ಹೇಗೆ ಅನ್ನೋದನ್ನು ಇನ್ ಡೀಟೇಲ್ ಆಗಿ ಈ ಹಿಂದಿನ ವಿಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಸೊ ಕೊನೆಯಲ್ಲಿ ಅದರದ್ದು ಲಿಂಕನ್ನು ಕೊಟ್ಟಿರ್ತೀನಿ, ಜೊತೆಗೆ ಕಮೆಂಟಲ್ಲಿ ಕೂಡ ಕೊಟ್ಟಿರ್ತೀನಿ ನೋಡಿ. ಇದಕ್ಕೆ ನಾನು ನಮ್ಮ ಬೇರೆ ಇರುವಂತಹ ಪಾಟಲ್ಲಿ ಇದ್ದಂತಹ ಎರೆಹುಳವನ್ನು ಸಹ ಆ್ಯಡ್ ಮಾಡಿದ್ದೆ. ಹೀಗೆ ಮಾಡಿದರೆ ನಮಗೆ ಎರೆಹುಳಗಳು ಡಬಲ್ ಆಗುತ್ತೆ. ಇಲ್ಲಿ ನಾವು ತುಂಬ ಮುಖ್ಯವಾಗಿ ಗಮನಿಸಬೇಕಾಗಿದ್ದೇನು ಅಂತ ಅಂದರೆ, ಎರೆಹುಳಗಳ ಇರುವಂತಹ ಜಾಗದಲ್ಲಿ ನಾವು ನಾನ್ ವೆಜ್ಜನ್ನು ಹಾಕಬಾರ್ದು, ಮೊಟ್ಟೆ ಸಿಪ್ಪೆಯನ್ನು ಬಳಸಬಹುದು. ಜೊತೆಗೆ ಈರುಳ್ಳಿ ಸಿಪ್ಪೆ ಹಾಗೆ ಬೆಳ್ಳುಳ್ಳಿ ಸಿಪ್ಪೆಯನ್ನು ಇಲ್ಲಿ ಸಾಧ್ಯವಾದಷ್ಟು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಲಿಂಬು ಮತ್ತು ಆರೆಂಜ್ ಸಿಪ್ಪೆಗಳಿದೆಯಲ್ಲ, ಅದನ್ನು ಕೂಡ ಅವಾಯ್ಡ್ ಮಾಡಬೇಕು. ಯಾಕಂತಂದರೆ ಇದಿಷ್ಟು ಸ್ವಲ್ಪ ಎರೆಹುಳಗಳಿಗೆ ಡಿಸ್ಟರ್ಬ್ ಮಾಡುತ್ತೆ, ಕಾಂಪೋಸ್ಟನ್ನು ತಡವಾಗಿ ಮಾಡುತ್ತೆ. ಅದು ಬಿಟ್ಟರೆ ಬಾಕಿ ಎಲ್ಲವನ್ನು ಬಳಸಬಹುದು. ಎಲ್ಲಾದರೂ ರೋಡ್ ಸೈಡಲ್ಲಿ ಸೆಗಣಿ ಎಲ್ಲ ಸಿಕ್ಕಿದ್ರೆ ಅದನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಸೊ ಇದಿಷ್ಟು ಈ ಲಿಕ್ವಿಡ್ ತಯಾರು ಮಾಡುವಂತಹ ಪ್ರೋಸೆಸ್ಸು. ನಾನು ಎರಡು ರೀತಿಯಲ್ಲಿ ಲಿಕ್ವಿಡನ್ನು ತಯಾರು ಮಾಡ್ತಾ ಇದ್ದೀನಿ. ಒಂದು ಚಿಕ್ಕದಾಗಿ ಈ ರೀತಿ ಬಾಟಲಲ್ಲಿ ತಯಾರು ಮಾಡ್ತಾ ಇದ್ದೀನಿ. ಇದು ಅಪಾರ್ಟ್ಮೆಂಟ್ಗಳಲ್ಲಿ, ಚಿಕ್ಕ ಚಿಕ್ಕ ಬಾಡಿಗೆ ಮನೆಗಳಲ್ಲಿ ಸ್ವಲ್ಪ ಜಾಗ ಇದ್ದಲ್ಲಿ ಈ ರೀತಿಯಾಗಿ ಗೊಬ್ಬರ ತಯಾರು ಮಾಡೋದಕ್ಕೆ ಈಸಿ ಆಗುತ್ತೆ. ಇನ್ನೊಂದು ನಾನು ದೊಡ್ಡ ಟಬ್ನಲ್ಲಿ ತಯಾರು ಮಾಡ್ತಾ ಇದ್ದೀನಿ. ಅಂದರೆ 200 ಲೀಟರ್ ಡ್ರಮ್ ಬರುತ್ತಲ್ಲ, ಅದರಲ್ಲಿ ತಯಾರು ಮಾಡ್ತಾ ಇದ್ದೀನಿ. ಫ್ರೀಯಾಗಿ ಜಾಸ್ತಿ ಜಾಗ ಇದೆ, ಟೆರೆಸ್ ಮೇಲೆ ನಾನು ಮಾಡ್ಕೊಳ್ಬಹುದು ಅಂತ ಇದ್ದವರು ಇದನ್ನು ಮಾಡಬಹುದು. ನಾನು ಇದಕ್ಕೆ ಏನು ಹಾಕ್ತಾ ಇದ್ದೀನಿ ಅಂದರೆ, ನಮ್ಮ ಗಾರ್ಡನ್ ವೇಸ್ಟ್ ಏನು ಬರುತ್ತೆ ಅದೆಲ್ಲವನ್ನು ಹಾಕ್ತಾ ಇದ್ದೀನಿ. ನೋಡಿ, ಇದೊಂದು ಬಾಳೆ ಗಿಡ ನಮ್ಮ ಟೆರೆಸಲ್ಲಿ ಬೆಳೀತಾ ಇರೋದು. ನಾನದು ಕಾಯಿ ಬಿಡೋದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಯಾವಾಗ ಬಿಡುತ್ತೆ ಅಂತ ಹೇಳಿ. ತುಂಬ ದೊಡ್ಡದಾಗಿದೆ, ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಈ ರೀತಿ ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದಾಗ ಅವುಗಳದ್ದು ಒಣಗಿದ ಎಲೆಗಳು ಏನೆಲ್ಲ ಇರುತ್ತಲ್ಲ ಅದೆಲ್ಲವನ್ನು ಕಟ್ ಮಾಡಿಬಿಟ್ಟು ನಾನು ಈ ಗೊಬ್ಬರಕ್ಕೆ ಹಾಕ್ತಾ ಇದ್ದೀನಿ. ಈ ರೀತಿ ಗಾರ್ಡನ್ ವೇಸ್ಟ್ ಏನು ಬರುತ್ತೆ, ನಿಮ್ಮ ಕಿಚನ್ ವೇಸ್ಟ್, ಕಿಚನಲ್ಲಿ ಬಳಸುವಂಥ ಎಲ್ಲ ತರಕಾರಿ ಸಿಪ್ಪೆಗಳನ್ನು ಬಳಸಬಹುದು. ಇದು ಬಿಟ್ಟು ಯಾವುದು ಆರೆಂಜ್ ಪೀಲ್ಸ್ ಮತ್ತು ಆನಿಯನ್ ಪೀಲ್ಸು, ಲಿಂಬು ಇವುಗಳ ಸಿಪ್ಪೆ ಎಲ್ಲ ಏನು ಬರುತ್ತಲ್ಲ ಅವುಗಳನ್ನು ಬಿಟ್ಟು ಉಳಿದಿದ್ದ ಎಲ್ಲವನ್ನು ಸಹ ನೀವು ಬಳಸಬಹುದು. ಫುಲ್ ಡೀಟೇಲಾಗಿ ನೀವು ಒಂದ್ಸರ್ತಿ ನನ್ನ ಕಿಚನ್ ಕಾಂಪೋಸ್ಟ್ ವಿಡಿಯೋ ನೋಡಿಕೊಂಡ್ರೆ ಈ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ. ನಾವು ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಒಂದು ರೂಪಾಯಿ ಕೂಡ ಖರ್ಚು ಇಲ್ಲದೇ ನಾವು ಎರೆಜಲವನ್ನು ಪಡ್ಕೊಳ್ಬಹುದು. ನೋಡಿ, ಹೀಗೆ ಒಂದು ಲೇಯರ್ ಫುಲ್ಲು ಹಸಿ ಕಸವನ್ನು ಹಾಕೋದು, ಆಮೇಲೆ ಒಂದು ಲೇಯರ್ ಫುಲ್ಲು ಮಣ್ಣು, ಸೆಗಣಿ, ಒಣ ಎಲೆ ಅಥವಾ ಕೋಕೋಪೀಟ್ ಈ ಥರದನ್ನು ಹಾಕೋದು. ಹಾಗೆ ಮಾಡಿದಾಗ ಒಂದು 15 ಡೇಸ್ ನೀವು ಹಾಗೆ ಬಿಟ್ಟರೆ ಎರೆಹುಳಗಳು ಅವುಗಳನ್ನು ತಿಂದು ಒಂದು ಕಡೆ ಗೊಬ್ಬರ ಉತ್ಪಾದನೆ ಮಾಡ್ತಾ ಇರ್ತವೆ, ಇನ್ನೊಂದು ಕಡೆ ಈ ರೀತಿ ಲಿಕ್ವಿಡ್ ನಮಗೆ ಸಿಗತ್ತೆ. ಇದೇನೇ ಎರೆಜಲ. ಇದು ಈಕ್ವಲ್ ಟು vermicompost, ಅಂದರೆ ಎರೆಹುಳು ಗೊಬ್ಬರಕ್ಕೆ ಸಮನಾಗಿರುತ್ತೆ. ಇದನ್ನು ಡೈರೆಕ್ಟಾಗಿ ಗಿಡಗಳಿಗೆ ಕೊಡಬಾರ್ದು.
1 ಲೀಟರಷ್ಟು ನೀವು ಎರೆಜಲವನ್ನು ಸುಮಾರು 10 ಲೀಟರಷ್ಟು ನೀರು ಜೊತೆಗೆ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡಬೇಕು. ತುಂಬ ಸ್ಟ್ರಾಂಗ್ ಇರುತ್ತೆ ಇದು, ಅದಕ್ಕೋಸ್ಕರ. ಆಮೇಲೆ ನೀವು ಎರೆಹುಳವನ್ನು ಆ್ಯಡ್ ಮಾಡಿ ಒಂದು ಸರಿ ಗೊಬ್ಬರ ಟ್ರೈ ಮಾಡಿ ನೋಡಿ, ನೀವು ಫ್ಯಾನ್ ಆಗಿಬಿಡ್ತೀರ. ಯಾಕಂದರೆ ಒಂದೇ ಒಂದು ಹುಳ ಕೂಡ ಅದರಲ್ಲಿ ಉತ್ಪತ್ತಿ ಆಗೋದಿಲ್ಲ. ಆದರೆ ಒಂದು ಪಾಲಿಸಬೇಕಾಗಿದ್ದೇನು ಅಂತಂದರೆ ಮೇಲ್ಗಡೆ ಸ್ವಲ್ಪ ಕವರ್ ಮಾಡಬೇಕು. ಅಂದರೆ ರಟ್ಟಿನ ಪೀಸು ಅಥವಾ ಒಂದು ಬಟ್ಟೆಯಿಂದ ಏನು ಕಾಂಪೋಸ್ಟ್ ಬಿನ್ನನ್ನು ಕ್ಲೋಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಹೀಗೆ ಕಾಂಪೋಸ್ಟ್ ರೆಡಿಯಾಗುವಾಗ ಅಲ್ಲಿ ತುಂಬ ಬಿಸಿ ಉತ್ಪತ್ತಿ ಆಗುತ್ತೆ. ಇದರಿಂದ ಎರೆಹುಳಗಳು ಮೇಲೆ ಬಂದು ರೆಸ್ಟ್ ಮಾಡ್ತಾ ಇರ್ತವೆ. ಹಾಗಾಗಿ ಸ್ವಲ್ಪ ಏನು ಕಾಂಪೋಸ್ಟ್ ಬಿನ್ ಇರುತ್ತಲ್ಲ ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆಯನ್ನು ಮಾಡಿ ಮುಚ್ಚಬಹುದು, ಅಥವಾ ರಟ್ಟಿನ ಪೀಸು ಅಂದರೆ ಕಾರ್ಡ್ಬೋರ್ಡ್ ಶೀಟ್ನ ಪೀಸು ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ನಮಗೆ ಒಳ್ಳೆ ರೀತಿಯ ಅವಕ್ಕೆ ಬೆಳೆಯೋದಕ್ಕೆ ಪೂರಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಾಗತ್ತೆ. ತುಂಬ ಬಿಸಿಲಿನಲ್ಲಿ ಈ ಕಾಂಪೋಸ್ಟ್ ಬಿನ್ನನ್ನು ಇಡಬಾರ್ದು. ನೋಡಿ ಹೇಗೆ ಬ್ಲ್ಯಾಕ್ ಕಲರಲ್ಲಿ ಆ ಲಿಕ್ವಿಡ್ ಬರ್ತಾ ಇದೆ ಅಂತ ಹೇಳಿ ತುಂಬ ಚೆನ್ನಾಗಿ ಗಿಡಗಳ ಬೆಳವಣಿಗೆ ಗೊತ್ತಾಗುತ್ತೆ. ಈ ಲಿಕ್ವಿಡನ್ನು ಕೊಟ್ಟ ಒಂದು ವೀಕ್ 10 days to 15 days ಒಳಗಡೆ ನಿಮಗೆ ಗಿಡಗಳ ಟೋಟಲ್ ಗ್ರೋತ್ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಗಿಡ ತುಂಬ ಮೊಗ್ಗುಗಳೆಲ್ಲ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ನಿಮಗೆ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾನು ಮೇಲ್ಗಡೆ ಅವುಗಳು ರೆಸ್ಟ್ ಮಾಡಲಿ ಅಂತ ಹೇಳಿ ರಟ್ಟಿನ ಪೀಸು ಅಂದರೆ ಕಾರ್ಡ್ಬೋರ್ಡ್ ಪೀಸ್ಗಳನ್ನು ಆ ರೀತಿ ಹಾಕಿದ್ದೀನಿ. ಕೆಳಗಡೆ ಗೊಬ್ಬರ ಉತ್ಪಾದನೆ ಮಾಡುವಾಗ ತುಂಬ ಬಿಸಿ ಉಂಟಾಗುತ್ತಲ್ಲ, ಅವಕ್ಕೆ ಆಗ ಸಹಿಸೋಕ್ಕಾಗೋದಿಲ್ಲ. ಆಗ ಮೇಲ್ಗಡೆ ಈ ರೀತಿ ಬಂದು ರೆಸ್ಟ್ ಮಾಡ್ತಾ ಇರುತ್ತೆ. ನೋಡಿ, ಎಷ್ಟೊಂದು ಎರೆಹುಳಗಳು ರೆಸ್ಟ್ ಮಾಡ್ತಾ ಇರುತ್ತೆ. ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಕೂಡ, ನಮ್ಮ ಹತ್ರ ಎರೆಹುಳ ಇಲ್ಲ ಅಂತಂದರೆ ಒಂದು ಅರ್ಧ kg ವರ್ಮಿ ಕಂಪೋಸ್ಟನ್ನು ತಗೊಂಡು ನಾವು ಒಂದು ಲೇಯರ್ ಹಸಿ ಕಸವನ್ನು ಹಾಕಿ, ಆಮೇಲೆ ಒಂದು ಲೇಯರ್ ಒಣ ಕಸ, ಕಾರ್ಡ್ಬೋರ್ಡ್ ಶೀಟು, ಒಣ ಎಲೆ ಆ ಥರದ್ದು ಏನಾದರೂ ಹಾಕಿ ಅದ್ರ ಮೇಲೆ ಒಂದು ಮುಷ್ಟಿಯಷ್ಟು ವರ್ಮಿ ಕಂಪೋಸ್ಟ್ನ ಉದುರಿಸ್ತಾ ಬಂದರೆ ಅದರಲ್ಲಿ ಎರೆಹುಳದ ಮೊಟ್ಟೆಗಳಿರುತ್ತೆ. ಅದರಿಂದ ಕೂಡ ನಮಗೆ vermicompost ರೆಡಿ ಆಗೋದಕ್ಕೆ, ಜೊತೆಗೆ ಆ ಎರೆಹುಳಗಳ ಉತ್ಪಾದನೆಯಾಗಿ ಎರೆಜಲ ಸಿಗೋದಕ್ಕೆ ಸಹ ಹೆಲ್ಪ್ ಆಗುತ್ತೆ. ಸೊ ನಾನು ಈ ಲಿಕ್ವಿಡನ್ನು ಒಂದು ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬಂದಿದೆಯೋ ಅಷ್ಟನ್ನು. ನಾನೀಗ ಆಲ್ಮೋಸ್ಟ್ 1 ಮಂತ್ ಬ್ಯಾಕ್ ನಾನು ಈ ಕಾಂಪೋಸ್ಟ್ ಬಿನ್ನನ್ನು ರೆಡಿ ಮಾಡ್ಕೊಂಡಿರೋದು. ದೊಡ್ಡ ಕಾಂಪೋಸ್ಟ್ ಬಿನ್ನಲ್ಲಿ ತುಂಬ ಸಿಕ್ತು, ಸಣ್ಣ ಕಾಂಪೋಸ್ಟ್ ಬಿನ್ನಲ್ಲಿ ಸ್ವಲ್ಪ ಲಿಕ್ವಿಡ್ ಸಿಕ್ತು. ಇದನ್ನು ನಾನು ಒಂದು ಬಕೆಟಲ್ಲಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಲಿಕ್ವಿಡ್ನ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಎಷ್ಟು ಅದು ಪೋಷಕಾಂಶ ಭರಿತವಾಗಿದೆ ಅಂತ ಹೇಳಿ. ಒಂದು ರೀತಿ ಈಗ ನಾವು ಸೆಗಣಿಯನ್ನು ಗಿಡಗಳಿಗೆ ಕೊಡುವಾಗ ನೀರಲ್ಲಿ ನೆನೆಸಿಟ್ರೆ ಯಾವ ರೀತಿ ಸ್ಮೆಲ್ ಬರುತ್ತಲ್ಲ, ಸ್ವಲ್ಪ ಸಿಮಿಲರ್ ಆಗಿ ಅದೇ ಥರ ಇರುತ್ತೆ. ತುಂಬ ಗಾಢವಾದ ವಾಸನೆ ಆ ಥರ ಎಲ್ಲ ಏನೂ ಇಲ್ಲ. ಗಿಡಗಳಿಗೆ ತುಂಬ ಒಳ್ಳೆ ಪೌಷ್ಟಿಕಾಂಶ, NPK rich ಆಗಿರುವಂತಹ ಒಂದೊಳ್ಳೆ organic ಕಾಂಪೋಸ್ಟ್ ಅಂದರೆ ಎರೆಹುಳ. ಅದೇ ರೀತಿಯಾಗಿ ಈ ಎರೆಜಲ ಕೂಡ ವರ್ಕ್ ಮಾಡುತ್ತೆ. ಇದನ್ನು ನೀವು ನಿಮ್ಮ ಎಲ್ಲ ಹೂ ಬಿಡುವಂತಹ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ಮತ್ತು ಸೊಪ್ಪಿನ ಗಿಡಗಳಿಗೆ ಕಣ್ಣು ಮುಚ್ಕೊಂಡು ಧಾರಾಳವಾಗಿ ಕೊಡಬಹುದು. ಯಾವಾಗ ಇಂತಹ ಒಳ್ಳೆಯ ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ನಾವು ಗಿಡಗಳಿಗೆ ಕೊಡ್ತೀವಿ, ಆಗ ಗಿಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದರಿಂದ ಗಿಡ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಷ್ಟು ಪೆಸ್ಟ್ ಅಟ್ಯಾಕ್ಗಳು ಕಡಿಮೆ ಆಗುತ್ತೆ. ಸೊ ನೀವು ಎಲ್ಲರೂ ಇದನ್ನು ಒಂದ್ಸರ್ತಿ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ನಿಮ್ಮ ಹತ್ರ ಒಂದು ಏನು ಈ ರೀತಿ ಕ್ಯಾನ್ ಇಲ್ಲ ಅಥವಾ ಬಕೆಟ್ ಇಲ್ಲ ಅಂತಂದರೆ ಯಾವುದಾದ್ರೂ ಒಂದು ಪಾಟಲ್ಲಿ ಹೋಲ್ ಇರುತ್ತಲ್ವಾ, ಸೊ ಅದರಲ್ಲೇ ಕೆಳಗಡೆ ಸ್ವಲ್ಪ ಒಣಕಸವನ್ನು ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ಕಿಚನ್ ವೇಸ್ಟ್ ಏನಿದೆ ಹಸಿ ಕಸವನ್ನು ಹಾಕ್ಕೊಳ್ಳಿ. ಮತ್ತೆ ಒಂದು ಸ್ವಲ್ಪ ಎಲೆದರ್ಗು, ಮಣ್ಣು ಅಥವಾ ಕೋಕೋಪೀಟೋ ಏನನ್ನೋ ಹಾಕ್ಕೊಳ್ಳಿ. ಈ ರೀತಿನೇ ಮಾಡಿ ಆ ಪಾಟ್ನ ಕೆಳಗಡೆ ಒಂದು ಪ್ಲೇಟ್ ಇಟ್ಕೊಳ್ಳಿ. ಅದರಲ್ಲಿ ಸಂಗ್ರಹ ಆಗುತ್ತಲ್ಲ ಲಿಕ್ವಿಡು, ಅದನ್ನು ಮತ್ತೆ ನೀರಿನ ಜೊತೆ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡಿ. ಒಂಚೂರು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಈ ರಿಸಲ್ಟ್ ನಿಮಗೆ ಖುಷಿ ಕೊಡುತ್ತೆ. ಆ್ಯಂಡ್ ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಪ್ಲೀಸ್ ಕೆಳಗಡೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದರೆ ಓದೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಜೊತೆಗೆ ಇದ್ರ ಜೊತೆ ಇದೇ ಥರ ಯೂಸ್ಫುಲ್ ವೀಡಿಯೋಗಳನ್ನು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you so much. Take care. Bye bye. Happy gardening.